ಮಂಗಳೂರಿನ ವಿದ್ಯಾರ್ಥಿ diganth ನಾಪತ್ತೆ ಪ್ರಕರಣಕ್ಕೆ ಟ್ವಿಸ್ಟ್ ಒಂದು ಸಿಕ್ಕಿದೆ. ದ್ವಿತೀಯ ಪಿಯು ಪರೀಕ್ಷೆ ಭಯಕ್ಕೆ ಮನೆ ಬಿಟ್ಟು ಹೋಗಿದ್ದ ಈ diganth. ನೋಡಿ, ಅವರ ಕುಟುಂಬಸ್ಥರೆಲ್ಲ ಗಾಬರಿ ಆಗಿಬಿಟ್ಟಿದ್ರು. ಪೊಲೀಸರು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ರು, ಎಲ್ಲ ಕಡೆ ಹುಡುಕಾಟ, ಶೋಧ. ಬಟ್ ಇವನು ಎಕ್ಸಾಮ್ ಭಯಕ್ಕೋಸ್ಕರ ಮನೆ ಬಿಟ್ಟು ಹೋಗಿದ್ದ ಅನ್ನೋದು ಗೊತ್ತಾಗಿದೆ. ಪೊಲೀಸರ ತನಿಖೆ ವೇಳೆ ಕೊನೆಗೂ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ ಈ diganth. ಹಲವು ಅನುಮಾನಗಳಿಗೆ ಕಾರಣ ಆಗ್ಬಿಟ್ಟಿತ್ತು. ಎಲ್ಲಿ ಹೋಗಿದ್ದಾನೆ ಇವನು? ರೈಲ್ವೆ ಟ್ರ್ಯಾಕ್ ಮೇಲೆ ಬೇರೆ ಒಂದು ಚಪ್ಪಲಿ ಅದು ರಕ್ತ ಮೆತ್ಕೊಂಡಿದ್ದೇನೋ ಪತ್ತೆ ಆಗಿತ್ತಂತೆ. ಜೊತೆಗೆ ಮಂಗಳಮುಖಿ ಯಾರೋ ಓಡಿಸ್ಕೊಂಡಿದ್ದಾರೆ ಅನ್ನುವಂಥ ಅನುಮಾನಗಳಿತ್ತು. ಬಟ್ ಈಗ ಗೊತ್ತಾಗಿದೆ, ನಿನ್ನೆ ಉಡುಪಿಯ ಡಿಮಾರ್ಟ್ನಲ್ಲಿ ವಿದ್ಯಾರ್ಥಿ diganth ಪತ್ತೆಯಾಗಿದ್ದ. ಮಂಗಳೂರಿನ ಡಿಮಾರ್ಟ್ನಲ್ಲಿ ಈತ ಪತ್ತೆಯಾಗಿದ್ದ, ಅಂದರೆ ಉಡುಪಿಯ ಡಿಮಾರ್ಟ್ನಲ್ಲಿ ಪತ್ತೆಯಾಗಿದ್ದ diganth. ಮಂಗಳೂರಿನ ವಿದ್ಯಾರ್ಥಿ ಇವನು, ಎಸ್ ಎಲ್ ಸಿ ಓದ್ತಾ ಇದ್ದ. ಬಟ್ ಎಕ್ಸಾಮ್ ಇರೋದ್ರಿಂದ ಭಯ ಆತನಿಗೆ, ನಾನು ಫೇಲ್ ಆಗಿಬಿಡ್ತೀನಿ ಅನ್ನುವಂಥ ಒಂದು ಆತಂಕ ಅವನಲ್ಲಿ ಕಾಡ್ತಾ ಇತ್ತು. ಮತ್ತು ಮೊಬೈಲ್ ಗೇಮಿಂಗ್ ಸಿಕ್ಕಾಪಟ್ಟೆ ಗೇಮ್ ಆಡ್ತಾ ಇದ್ದ. ನೈಟೆಲ್ಲ ಬರೀ ಮೊಬೈಲಲ್ಲಿ ಬ್ಯುಸಿ ಆಗ್ತಾ ಇದ್ದ ಇವನು. ತಂದೆ ತಾಯಿ ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೂಡ ಕೇಳ್ತಾ ಇರಲಿಲ್ಲ. ನೋಡಿ, ಸರಿಯಾಗಿ ಇವನು ಓದ್ತಾ ಇರಲಿಲ್ಲ, ಪ್ರಿಪೇರ್ ಕೂಡ ಆಗ್ತಾ ಇಲ್ಲ ಎಕ್ಸಾಮ್ಗೆ. ಇವನು ಎಲ್ಲಿ ಫೇಲ್ ಆಗಿಬಿಡ್ತೀನೋ ಅನ್ನುವಂಥ ಭಯ, ಮತ್ತು ಮನೆಯವ್ರು ಎಲ್ಲಿ ಬೈತಾರೋ ಅನ್ನುವಂಥ ಆತಂಕ ಅವನಲ್ಲಿ ಕಾಡ್ತಾ ಇತ್ತು. ಹಾಗಾಗಿ ಅವತ್ತು ಮನೆ ಬಿಟ್ಟು ಹೋಗಿದ್ದ. ಇಪ್ಪತ್ತೈದನೇ ತಾರೀಕು, ಹನ್ನೆರಡು ಹದಿಮೂರು ದಿನ ಆದಮೇಲೆ ಈತ ಈಗ ಪತ್ತೆಯಾಗಿದ್ದಾನೆ. ನೋಡಿ, ಇವನು ಅನುಮಾನಗಳು ಹೆಂಗಿತ್ತು ಅಂತ ಹೇಳಿದ್ರೆ, ಯಾರಾದರೂ ಕಿಡ್ನಾಪ್ ಮಾಡಿದ್ದಾರಾ, ವಾಪಸ್ ಬರ್ತಾನ ಇಲ್ವಾ, ಅವರೆಲ್ಲ ಕುಟುಂಬಸ್ಥರು ಅದೇ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಹೇಬಿಯಸ್ ಕಾರ್ಪಸ್ ಕೂಡ ಹಾಕಿದ್ರು ಇವರು, ಪೊಲೀಸರು ಇದರಲ್ಲಿ ವಿಳಂಬ ಮಾಡ್ತಿದ್ದಾರೆ ಅಂಥೇಳಿ. ಮತ್ತು ಮಂಗಳಮುಖಿ ಯಾರೋ ಈತನನ್ನು ಹೊತ್ಕೊಂಡು ಹೋಗಿರ್ಬೋದು ಅಂತೇಳಿ ಅನುಮಾನಗಳಿತ್ತು. ಪೊಲೀಸರು ಅದನ್ನು ತಳ್ಳಿ ಹಾಕಿದ್ರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಎಸ್ ಪಿ ಅವ್ರನ್ನ ಮಾತಾಡಿಸಿದ್ದಾರೆ, ನೋಡೋಣ ಏನು ಹೇಳಿದ್ದಾರೆ.
ಸಾಕಷ್ಟು ಕೋಲಾಹಲವನ್ನು ಸೃಷ್ಟಿ ಮಾಡಿದ್ದಂಥ ಬಾಲಕ diganth ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ diganth ಪತ್ತೆಯಾಗಿದ್ದಾನೆ, ಪೊಲೀಸರ ಸುಪರ್ದಿಯಲ್ಲಿದ್ದಾನೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಯತೀಶ್ ಅವರಿದ್ದಾರೆ. ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಬಾಲಕ ಪತ್ತೆಯಾಗಿದ್ದಾನೆ, ಪೊಲೀಸ್ ಇಲಾಖೆಗೂ ಕೂಡ ಈ ಪ್ರಕರಣ ಬಹಳ ಕಗ್ಗಂಟಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಏನಿದೆ ಸರ್ ಸದ್ಯ ಡೆವಲಪ್ಮೆಂಟ್?
ನಿನ್ನೆ ಸಂಜೆ ನಾಪತ್ತೆಯಾದಂಥ ಯುವಕ ಇದ್ದಾನೆ, ಅವನು ಉಡುಪಿಯಲ್ಲಿ ಪತ್ತೆಯಾಗಿದ್ದಾನೆ. ಮತ್ತು ಅವನ್ನ ನಾವು ವಿಚಾರಣೆ ಮಾಡಲಾಗಿ ಆತ ಇನ್ನು ಈ ವರ್ಷ ಎರಡನೇ ಪಿ ಯು ಸಿ ಎಕ್ಸಾಮ್ ಬರೀಬೇಕಾಯಿತು. ಎಕ್ಸಾಮಿನ ಒಂದು ಸ್ವಲ್ಪ ಪ್ರೆಷರ್ ತೊಗೊಂಡು ಸ್ವಲ್ಪ ಹೆದರಿ ಮನೆ ಬಿಟ್ಟಿದ್ದು ಹೋಗಿ ಮನೆ ಬಿಟ್ಟು ಹೋಗಿದ್ದಾಗಿ ಹೇಳಿಕೆ ನಮ್ಮ ಹತ್ರ ಕೊಟ್ಟಿರೋ ಸಮಯದಲ್ಲಿ ನಾನು ಈಗ ಅವನ್ನ ಇವ್ರನ್ನ ಏನು ಸಿ ಡಬ್ಲ್ಯೂ ಸಿ ಮುಂದೆ ಹಾಜರು ಮಾಡಿ ಬಾಲಕರ ಬಾಲಮಂದಿರದಲ್ಲಿ ಬಿಟ್ಟಿದ್ದೀವಿ.
ಹಾಂ ಹೌದು, ಈ ಒಂದೊಂದು ಕೇಸ್ ಸ್ವಲ್ಪ ಕ್ಲಿಷ್ಟಕರವಾಗಿದ್ದಂಥ ಕೇಸ್ ಆಗಿತ್ತು. ಆದರೆ ನಮ್ಮ ತಂಡದವರು ಸಾಕಷ್ಟು ಜನ ಇನ್ವಾಲ್ವ್ ಆಗಿ ಕೇಸಿನ ತನಿಖೆಯನ್ನು ಕಳೆದ ಹತ್ತು ದಿವಸದಿಂದ ಮಾಡ್ತಾ ಬಂದಿದ್ದರು. ಅದರ ಫಲವಾಗಿ ನಿನ್ನೆ ಹುಡುಗ ಪತ್ತೆಯಾಗಿದ್ದು ಸಂತೋಷದ ವಿಷಯ.
ಸರ್, ಈಗ ಬಾಲಕ ಪತ್ತೆಯಾದಂಥ ಸಂದರ್ಭ ಮೊದಲಿಗೆ ಅವ್ರ ಮನೆಯವರಿಗೆ ಕಾಲ್ ಮಾಡಿ ಹೇಳ್ತಾನೆ, ನಾನು ಹೋಗಿದ್ದಲ್ಲ, ನನ್ನ ಕರ್ಕೊಂಡು ಹೋಗಿದ್ದು ಅಂತ. ಈಗ ಮತ್ತೆ ಇದೊಂದು ರೀತಿಯ ಅನುಮಾನಗಳಿಗೆಲ್ಲ ಕಾರಣವಾಗ್ತಾ ಇದೆ, ಹೌದಾ? ನಿಮ್ಮ ಗಮನಕ್ಕೆ ಏನು ಬಂದಿದೆ?
ಅಲ್ಲ, ಹೌದು, ಅವನು ಹೇಳಿದ್ದು ಸತ್ಯ ಆ ರೀತಿ. ಅಥವಾ ಬಟ್ ನಂತರ ಅವನ್ನ ಕೂರಿಸ್ಕೊಂಡು ಸ್ವಲ್ಪ ಡೀಟೇಲಾಗಿ ಎನ್ಕ್ವೈರಿ ಮಾಡಿದಾಗ ಅವನು ಆ ಥರ ನಾನು ಸುಳ್ಳು ಹೇಳಿದ್ದು, ನನಗೆ ಎಕ್ಸಾಮಿನ ಟೆನ್ಷನ್ ಆಗಿ ನಾನು ಹೋದೆ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ಆ ರೀತಿಯೇ ನಾವು ಒಂದು ಹೇಳಿಕೆಗಳನ್ನು ದಾಖಲು ಮಾಡ್ಕೊಂಡಿದ್ದೀವಿ. ದಾಖಲು ಮಾಡಿಕೊಂಡು ನಂತರ ಏನು ನ್ಯಾಯಾಲಯದ ಮುಂದೆ ಅವನ್ನ ಹಾಜರುಪಡಿಸಿದ್ದೀವಿ. ಅಲ್ಲೂ ಕೂಡ ಅವನ ಹೇಳಿಕೆ ಅದೇ ರೀತಿ ಕೊಟ್ಟಿದ್ದಾನೆ.
ಸರ್, ಈಗ ಪೊಲೀಸ್ ಇಲಾಖೆಯಿಂದ ಸುಮಾರು ಏಳು ತಂಡಗಳನ್ನು ರಚನೆ ಮಾಡಲಾಗಿತ್ತು. ಆದರೂ ಕೂಡ ಆತನೇ ಅಂದರೆ ಯಾರೋ ಒಬ್ಬ ಬೇರೆ ಪರ್ಸನ್ ಮೂಲಕ ಮನೆಯವರಿಗೆ ಕಾಲ್ ಮಾಡುವಂಥದ್ದು ನಿಮ್ಗೆ ಮಾಹಿತಿ ಬಂದಿರಲಿಲ್ವಾ ನಿಮ್ಮ ತಂಡಗಳಿಗೆ?
ಇಲ್ಲ, ಮಾಹಿತಿ ಅವನು ಯಾವುದೋ ಒಂದು ಎವಿಡೆನ್ಸ್ಗಳನ್ನು ಬಿಟ್ಟು ಹೋಗಿರಲಿಲ್ಲ. ಅವನು ಏನು ಚಪ್ಪಲಿ ಆಗಲಿ, ಮೊಬೈಲ್ ಆಗಲಿ, ಪರ್ಸನಲ್ ಆಗಲಿ ಎಲ್ಲ ಅವನು ಎಸೆದು ಅವನು ಹೋಗಿದ್ದಂಥ ಸಂದರ್ಭದಲ್ಲಿ ಅವನು ಯಾವುದೇ ಮಾಹಿತಿಗಳು ಲಭ್ಯ ಆಗದೇ ರೀತಿಯಲ್ಲಿ ಅವನು ನಡ್ಕೊಂಡಿದ್ದ. ಹಾಗಾಗಿ ಸ್ವಲ್ಪ ನಮಗೆ ಮಾಹಿತಿ ಕಲೆಕ್ಟ್ ಮಾಡಲಿಕ್ಕೆ ಸ್ವಲ್ಪ ತಡವಾಯಿತು.
ಸರ್, ಈಗ ಈ ಪ್ರಕರಣ ಮುನ್ನೆಲೆಗೆ ಬಂದಂಥ ಸಂದರ್ಭ ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು, farangipete ಬಂದ್ಗೆ ಕರೆ ಕೊಡಲಾಗಿತ್ತು, ಮತೀಯ ಬಣ್ಣವನ್ನು ಬಳಿಯಲಾಗಿತ್ತು, ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಆರೋಪಗಳನ್ನು ಮಾಡಲಾಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಅಭಿಪ್ರಾಯಗಳು ಏನು?
ಆ ಆರೋಪ ಮಾಡಲಿಕ್ಕೆ ಯಾವುದೇ ಬೇಸಿಸ್ ಅಂತ ಇರಲಿಲ್ಲ. ಯಾಕೆ ಅಂದರೆ ಕೇಸ್ ರಿಪೋರ್ಟ್ ಆಗಿದ್ದ ಮೊದಲನೇ ದಿನದನೇ ಪೊಲೀಸ್ ಇಲಾಖೆ ಭಾಳ ಇಂಟ್ರೆಸ್ಟಿಂದ ಮುತುವರ್ಜಿಯಿಂದ ಈ ಕೇಸನ್ನು ತನಿಖೆ ಮಾಡಲಿಕ್ಕೆ ಶುರು ಮಾಡಿತ್ತು. ಹಾಗಾಗಿ ಯಾವುದೇ ಕಾರಣಕ್ಕೂ ಅದು ನಿರ್ಲಕ್ಷ್ಯವಾಗಿರ್ಬೋದು ಅಥವಾ ಏನೋ ಡಿಲೇ ಮಾಡಿದ್ದೀವಿ ಅನ್ನೋ ಯಾವುದೇ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಈಗ ಆ ಬಾಲಕನನ್ನ ಪೇರೆಂಟ್ಸಿಗೆ ಮೀಟ್ ಮಾಡಿಸಿದ್ರೆ ಅಥವಾ ಅವ್ರಿಗೆ
ಮೀಟ್ ಮಾಡಿದ್ದಾರೆ ಮೀಟ್ ಮಾಡಿದ್ದಾರೆ ಹ್ಞೂ ಓಕೆ, thank you.
ಇನ್ನು ಮುಂದಿನ ಪ್ರೊಸೆಸ್ಗಳು ಯಾವ ಥರ ಇದೆ? ಮುಂದೆ ಪೇರೆಂಟ್ಸಿಗೆ ಯಾವಾಗ?
ಮುಂದೆ ಅದನ್ನು ಕೋರ್ಟ್ ಡಿಸೈಡ್ ಮಾಡುತ್ತೆ.
ಇದಿಷ್ಟು ಎಸ್ ಪಿ ಯತೀಶ್ ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, mangaluru.